ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಕುಜಗ್ರಹ ಮಂಗಳ ಗ್ರಹ ಅಂತ ಕೂಡ ಹೇಳ್ತಾರೆ, ಅಂಗಾರಕ ಅಂತ ಕೂಡ ಹೇಳ್ತಾರೆ. ಕುಜಗ್ರಹ ಲಗ್ನದಿಂದ ಯಾವ ಯಾವ ಮನೆಯಲ್ಲಿದ್ದರೆ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ಇಲ್ಲಿ ನಾವು ಕುಜಗ್ರಹದ ಕಾರಕತ್ವ ಹಾಗೆ ಹನ್ನೆರಡು ಮನೆಗಳು, ಅದಕ್ಕೆ ಏನು ಲಿಂಕ್ ಮಾಡ್ಕೊಳ್ತಾ ನೋಡ್ಕೊಳ್ತಾ ಹೋಗೋದು. ಇಲ್ಲಿ ಕುಜ ದಶ ಅಥವಾ ಭುಕ್ತಿ ಇದ್ದಾಗ ಹೇಗಿರುತ್ತೆ, ಅಥವಾ ಕುಜನ ಟ್ರಾನ್ಸಿಟ್ ಆದಾಗ ಹೇಗಿರುತ್ತೆ, ಅಥವಾ ಗೋಚಾರದಲ್ಲಿ ಬಂದಾಗ ಹೇಗಿರುತ್ತೆ, ಅಥವಾ ಕುಜ ಯಾವ ನಕ್ಷತ್ರದಲ್ಲಿ ಕುಳಿತಾಗ ಯಾವ ಫಲ ಕೊಡ್ತಾನೆ, ಇದೆಲ್ಲದರ ಬಗ್ಗೆ ನಾವು ಇಲ್ಲಿ ಡಿಸ್ಕಸ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಕೇವಲ ಕುಜನ ಕಾರಕತ್ವ ಆಯಾ ಮನೆಗಳಲ್ಲಿದ್ದಾಗ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅಷ್ಟೇ ನಾವೀಗ ನೋಡ್ತಾ ಇದ್ದೇವೆ. ಈಗ ಕುಜಗ್ರಹ ಲಗ್ನದಲ್ಲಿದ್ದರೆ ಅಥವಾ ಒಂದನೇ ಮನೆಯಲ್ಲಿ ಕುಜಗ್ರಹ ಇದ್ದರೆ, ಇಲ್ಲಿ ಕುಜ ಅಂತಂದರೆ ಏನು? ಪರಾಕ್ರಮ ಅಥವಾ ಧೈರ್ಯ, ಸಾಹಸ ಅಥವಾ ಎನರ್ಜಿ. ಸಿಂಪಲ್ ಆಗಿ ತಗೋಬೇಕಂತಂದ್ರೆ ಕುಜಗ್ರಹ ಅಂತಂದರೆ ಭಾಳ ಶಕ್ತಿ ಉಳ್ಳಂತಹ ಗ್ರಹ, ಎನರ್ಜಿ ಹೈ ಇರುತ್ತೆ. ಹೇಗೆ ಮಕ್ಕಳಲ್ಲಿ ಒಂದು ಕಡೆ ಕುಳಿತಲ್ಲಿ ಕುತ್ಕೊಳ್ಳಲ್ಲ, ಅದೇ ಥರದ ಎನರ್ಜಿ ಕುಜಗ್ರಹದಲ್ಲಿ ಇರುತ್ತೆ. ಇಲ್ಲಿ ಕುಜ ಅಂತಂದರೆ ಒಂದು ಯೂತ್, ಯುವಕ ಅನ್ನೋದನ್ನು ಅನ್ಕೋಬೋದು ನಾವಿಲ್ಲಿ. ಈ ರೀತಿ ಕುಜಗ್ರಹ ಲಗ್ನದಲ್ಲಿ ಕೂತಾಗ ಇವರು ಪರಾಕ್ರಮ, ಸಾಹಸ, ಕೆಲವೊಂದು ಅಡ್ವೆಂಚರಸ್ಸಲ್ಲಿ ಇಂಟ್ರೆಸ್ಟ್ ಹೊಂದಿರ್ತಾರೆ. ಈಗ ಟ್ರಕ್ಕಿಂಗಿಗೆ ಹೋಗೋಣ, ಅಥವಾ ಜಿಮ್ಮಲ್ಲೇ ಎಕ್ಸಸೈಸ್ ಮಾಡೋದು, ಅಥವಾ ಫಿಸಿಕಲ್ ಎಕ್ಸಸೈಸ್ ಮಾಡೋದು, ಅಥವಾ ಸ್ವಂತ ಜಿಮ್ಗಳನ್ನ ಹೊಂದಿರೋದು, ಅಥವಾ ಮಿಲಿಟ್ರಿಯಲ್ಲಿರೋದು, ಪೊಲೀಸ್ ಹುದ್ದೆಯಲ್ಲಿರೋದು, ಈ ರೀತಿ ಕುಜನಿಗೆ ಸಂಬಂಧಪಟ್ಟಂತಹ, ಅಂದರೆ ಪರಾಕ್ರಮಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ವ್ಯಕ್ತಿ ಬಹಳ ಆಸಕ್ತನಾಗಿರ್ತಾನೆ. ಇವರಿಗೆ ಬಹಳಷ್ಟು, ಅದು ಹೆಣ್ಮಕ್ಳೇ ಇರ್ಬೋದು, ಗಂಡ್ಮಕ್ಳೇ ಇರ್ಬೋದು, ಇವರಿಗೆ ಬಹಳ ಸಾಹಸ ಒಂದು ವಿಷಯಗಳಲ್ಲಿ ಆಸಕ್ತಿ ಇರುತ್ತೆ. ಅಲ್ಲದೆ ಇವರು ಯಾವುದಾದ್ರೂ ಈಗ ಫಿಲ್ಮ್ ನೋಡಬೇಕು ಅಂತಂದರೆ ಬಹಳ ಸಾಹಸಮಯವಾದಂಥದ್ದು ಅಥವಾ ಆ ಥ್ರಿಲ್ಲಿಂಗ್ ಸಸ್ಪೆನ್ಸ್ ಸ್ಟೋರಿಗಳನ್ನು ನೋಡ್ತಕ್ಕಂಥದ್ದು, ಆ ಥರದನ್ನು ಇವರು ಬಹಳಷ್ಟು ಇಷ್ಟಪಡ್ತಾರೆ. ಇಲ್ಲಿ ವ್ಯಕ್ತಿಗೆ ಎನರ್ಜಿ ಹೈ ಇರುತ್ತೆ. ಅದನ್ನು ಒಂದು ಸರಿಯಾದ ದಿಶೆಯಲ್ಲಿ ತೆಗೆದುಕೊಂಡು ಹೋಗೋದು ಒಳ್ಳೆಯದು. ಇಲ್ಲ ಅಂತಂದರೆ ಇವ್ರಿಗೇನಾದರೂ ಕೋಪ ಬಂತು ಅಂದರೆ ಯಾರಿಗಾದರೂ ಹೊಡೆದು ಬಿಡ್ತಾರೆ, ಬಡ್ದು ಬಿಡ್ತಾರೆ, ಅಥವಾ ಕೆಲವೊಮ್ಮೆ ಇವರೇ ಒಂದು ಕೈ ಮೀರಿ ಹೋ ಹೋಗುವಂಥ ಪ್ರಸಂಗಗಳು ಇರುತ್ತೆ. ಅದಕ್ಕೆ ಬಹಳ ಎಚ್ಚರಿಕೆಯಿಂದ ಆ ಎನರ್ಜಿಯನ್ನು ಸರಿಯಾದ ದಿಶೆಯಲ್ಲಿ ಉಪಯೋಗಿಸ್ತಾ ಇದ್ದರೆ ಬಹಳ ಉತ್ತಮವಾದಂಥ ಸಾಧನೆ ಯಶಸ್ಸನ್ನು ಮಾಡ್ಬೋದು. ಇನ್ನು ಎರಡನೇ ಮನೆಯಲ್ಲಿ ಕುಜ, ನಾರ್ಮಲ್ ಆಗಿ ಎರಡನೇ ಮನೆ ಮಾತಿನ ಮನೆ ಆಗಿರೋದ್ರಿಂದ ಮತ್ತು ಆ ಊಟದ ಮನೆ ಕೂಡ ಆಗಿರೋದ್ರಿಂದ ಇವರು ಸ್ಪೈಸಿ ಆಹಾರಗಳನ್ನು ಇಷ್ಟಪಡ್ತಾರೆ. ತುಂಬ ಸ್ವಲ್ಪ ಖಾರ ಇರಬೇಕು, ಮಸಾಲೆ ಇರಬೇಕು ತಿನ್ನೋದಕ್ಕೆ ಇವರಿಗೆ. ಜೊತೆಗೆ ಎರಡನೇ ಮನೆ ಮಾತಿನ ಮನೆ ಅಂತಂದಾಗ ಕುಜ ಇಲ್ಲಿ ಇರೋದ್ರಿಂದ ಸ್ವಲ್ಪ ಮಾತಿನ ದೋಷಗಳು ಉಂಟಾಗುತ್ತೆ. ಅಂದರೆ ಇವರು ಬಹಳಷ್ಟು ಬೇರೆಯವ್ರ ಜೊತೆಗೆ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡ್ತಾರೆ. ಅಂದರೆ ಅವರು ಕೆಟ್ಟ ಮಾತಾಡ್ತಾರೆ, ಕೆಟ್ಟದನ್ನು ಹೇಳ್ತಾರೆ ಅಂತ ಅರ್ಥ ಅಲ್ಲ, ಆದರೆ ಜನರಿಗೆ ಹಾಗೆ ಅನ್ನಿಸ್ತಾ ಇರತ್ತೆ. ಯಾಕೆಂದರೆ ನೇರವಾದಂಥ ನುಡಿ ಇರುತ್ತೆ. ಯಾರು ಎದುರಿಗಿದ್ದಾರೆ ಇಲ್ಲ, ಹೇಗೆ ಮಾತಾಡಬೇಕು ಏನೂ ಯೋಚನೆ ಮಾಡಲ್ಲ ಇವರು. ತಮಗನ್ಸಿದ್ದನ್ನು ನೇರವಾಗಿ ಹೇಳ್ತಾರೆ. ಅವರ ಮನಸ್ಸಲ್ಲಿ ಕಲ್ಮಶ ಇರಲ್ಲ, ಆದರೆ ಅನಿಸಿದ್ದನ್ನು ನೇರವಾಗಿ ಹೇಳೋ ಪ್ರವೃತ್ತಿ ಇರೋದ್ರಿಂದ ಇವರಿಗೆ ಬಹಳಷ್ಟು ಶತ್ರುಗಳು ಹುಟ್ಕೊಳ್ಳುವಂಥ ಸಾಧ್ಯತೆಯೂ ಇರುತ್ತೆ. ಅಲ್ಲದೆ ಅವರನ್ನು ಇವರು ಮಾತು ಸರಿ ಇಲ್ಲ ಅಂತಕ್ಕಂಥದ್ದು, ಅಥವಾ ಅವ್ರ ಬಗ್ಗೆ ಮಾತಿನ ಬಗ್ಗೆ ಬಹಳಷ್ಟು ಊಹಾಪೋಹ ನಕಾರಾತ್ಮಕವಾಗಿ ಹರಡಿಸ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಅದಕ್ಕೆ ಇಲ್ಲಿ ಸ್ವಲ್ಪ ಮಾತಿನ ಕಡೆಗೆ ಆ ಎನರ್ಜಿಯನ್ನು ಗಮನದಲ್ಲಿಟ್ಕೊಂಡು ಅದನ್ನು ಮಾತಿನ ಕಡೆಗೆ ಜಾಸ್ತಿ ಹೋಗದಂತೆ, ಅಂದರೆ ಕೆಲವೊಮ್ಮೆ ಇಲ್ಲಿ ಜಗಳ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ಕೆಲವೊಮ್ಮೆ ಏನು ಅಂದರೆ, ಈಗ ನಾವು ಗಾದೆನೇ ಕೇಳಿದ್ದೇವೆ, ಮಾತು ಮನೆ ಕೆಡಿಸ್ತು ತೂತು ಒಲೆ ಕೆಡಿಸ್ತು ಅಂತ. ಅದೇ ಥರ ಇಲ್ಲಿ ಮಾತಿನಲ್ಲಿ ಇವರು ಇವರು ಕೆಲವೊಂದು ಕೆಲಸಗಳನ್ನ ಕೆಡಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆದರೆ ಅದರ ಕಡೆಗೆ ಒಂದು ವೇಳೆ ಗಮನ ಹರಿಸಿದಲ್ಲಿ, ಸರಿಯಾದ ರೀತಿಯಲ್ಲಿ ಎನರ್ಜಿಯನ್ನು ಉಪಯೋಗಿಸಿದಲ್ಲಿ ಇವರು ತಮ್ಮ ಜೀವನದಲ್ಲಿ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಮೂರನೇ ಮನೆಯಲ್ಲಿ ಕುಜ ಇದ್ದರೆ ಮೂರನೇ ಮನೆ ಪರಾಕ್ರಮದ ಮನೆ. ಪರಾಕ್ರಮದ ಮನೆ ಇದು ಕುಜನಿಗೆ ಉತ್ತಮ ಸ್ಥಾನ. ಯಾಕೆ ಅಂತಂದರೆ ಸ್ವಯಂ ಇದಕ್ಕೆ ಪ್ರಯತ್ನ ಪಡುವಂಥ ಪರಾಕ್ರಮದ ಮನೆಯೂ ಹೌದು, ಕುಜನಿಗೂ ಕೂಡ ಅದು ಇಷ್ಟ. ಇಲ್ಲಿ ಒಂದು ವೇಳೆ ಸಹೋದರ ಸಹೋದರಿಯರು ಇರ್ತಕ್ಕಂಥದ್ದು ಈ ವ್ಯಕ್ತಿಗೆ, ಅವರ ಜೊತೆಯಲ್ಲಿ ಸ್ವಲ್ಪ ಘರ್ಷಣೆ ಇರ್ತಕ್ಕಂಥದ್ದು, ಅಥವಾ ಅವ್ರ ಜೊತೆಯಲ್ಲಿ ಅವ್ರನ್ನೂ ಕರ್ಕೊಂಡು ತಾವೆಲ್ಲೆಲ್ಲ ಸುತ್ತ ಸುತ್ತಾರೋ ಅಲ್ಲೆಲ್ಲ ಕರ್ಕೊಂಡು ಹೋಗ್ತಕ್ಕಂಥದ್ದು, ಈ ರೀತಿಯೂ ಇರುತ್ತೆ. ಮತ್ತು ಇಲ್ಲಿ ವ್ಯಕ್ತಿ ಸಾಹಸಿ ಆಗೋದ್ರಿಂದ ಕಮ್ಯುನಿಕೇಷನಲ್ಲಿನೂ ಸಹಿತ ಯಾರ್ಯಾರ ಜೊತೆ ಕಮ್ಯುನಿಕೇಷನಲ್ಲಿ ಬರ್ತಾರೆ ಇವ್ರ ಎನರ್ಜಿಯಿಂದ ಜನರು ಪ್ರಭಾವಿತರಾಗ್ತಾರೆ. ಯಾಕೆ ಅಂದರೆ ಇವರ ಎನರ್ಜಿಯನ್ನು ನೋಡಿ, ಅಪ್ಪ ಎಷ್ಟು ಎನರ್ಜಿ ಇದೆ, ಆವಾಗಿಂದ ಕೆಲಸ ಮಾಡ್ತಿದ್ದಾರೆ ಅಥವಾ ಆವಾಗಿಂದ ಎಲ್ಲವನ್ನ ವಿಚಾರಿಸ್ತಿದ್ದಾರೆ, ಆದರೆ ಇವರಿಗೆ ಏನೂ ಸಹಿತ ದಣಿವಾಗಿಲ್ವಲ್ಲ ಅಂತ ಬೇರೆಯವರಿಗೆ ಅನಿಸುತ್ತೆ. ಅವರ ಎನರ್ಜಿ ಅನ್ನುವಂಥದ್ದು ಬೇರೆಯವರಿಗೆ ಪ್ರೇರಣಾದಾಯಕವಾಗ್ಬೋದು. ಇನ್ನು ನಾಲ್ಕನೇ ಮನೆ ಕುಜ. ನಾಲ್ಕನೇ ಮನೆಯಲ್ಲಿ ಕುಜನಿಗೆ ಇದು ಉತ್ತಮ ಸ್ಥಾನನೇ ಹೌದು, ಯಾಕೆಂದರೆ ಭೂಮಿಯ ಸ್ಥಾನ, ಹಾಗೆ ಲಕ್ಸುರಿ ಕಂಫರ್ಟ್ ಸ್ಥಾನ. ಇಲ್ಲಿ ಇದ್ದರೆ ಕುಜ ಸ್ವಂತ ಮನೆಯನ್ನು ಕೊಡ್ತಾನೆ, ಭೂಮಿಯನ್ನು ಕೊಡ್ತಾನೆ, ಅಥವಾ ಇಲ್ಲಿ ಲಕ್ಸುರಿ ಕಂಫರ್ಟನ್ನು ಕೊಡ್ಬೋದು. ಮತ್ತು ಹಲವಾರು ರೀತಿಯಾದಂಥ ಇಲ್ಲಿ ಕುಜ ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಅನೇಕ ಒಂದು ಅಂಶಗಳನ್ನ ಇಲ್ಲಿ ಜನರಿಗೆ ಕೊಡುವಂಥ ಸಾಧ್ಯತೆ ಇರುತ್ತೆ. ಈ ಒಂದು ನಾಲ್ಕನೇ ಮನೆಯಲ್ಲಿ ಕುಜ ಇದ್ದಾಗ ಸ್ವಲ್ಪ ಓದಿನಲ್ಲಿ ಹಿಂದೇಟು ಹಾಕ್ಬೋದು, ಅಂದರೆ ಮರೆ ಆಟ ಪಾಠಗಳು ಮನೋರಂಜನೆಯಲ್ಲಿ ಕಳಿಬೋದು. ಆದರೆ ಇವರು ಮುಂದೆ ತಾವು ಒಂದು ತಮಗೆ ಬೇಕಾದಂತಹ ಸ್ವಂತಕ್ಕೆ ಬೇಕಾದಂತಹ ಕೆಲವೊಂದಿಷ್ಟು ವಿಷಯಗಳನ್ನು ಜೀವನದಲ್ಲಿ ತಂದ್ಕೊಳ್ತಾರೆ. ಅಂದರೆ ಮನೆ, ಪ್ರಾಪರ್ಟಿ ಈ ಥರ, ಅಥವಾ ಗಾಡಿ, ಇವರಿಗೆ ಈ ರೀತಿಯಾದಂಥದ್ದು, ಅಥವಾ ಬೇರೆ ಯಾರಿಂದಲೂ ಇವರಿಗೆ ಭೂಮಿ ಪ್ರಾಪ್ತಿಯಾಗುವಂಥದ್ದು ಈ ಥರ ಇರುತ್ತೆ. ಇನ್ನು ಐದನೇ ಮನೆ ಕುಜ ಅಂದರೆ ಇದು ಕುಜನಿಗೆ ಅಷ್ಟು ಉತ್ತಮ ಸ್ಥಾನವಲ್ಲ. ಇಲ್ಲಿ ಕುಜ ಇದ್ದಾಗ ನಾರ್ಮಲಿ ಏನಾಗುತ್ತೆ, ಜನ ಇದು ಪ್ರೀತಿಯ ಸ್ಥಾನ ಅಥವಾ ತುಂಬ ಮನರಂಜನೆ ಸ್ಥಾನ. ಕುಜನಿಗೆ ಸ್ವಲ್ಪ ಪರಾಕ್ರಮ ಇಷ್ಟ. ಹಾಗಾಗಿ ಇಲ್ಲಿ ಇರುವಂಥವರು ಕ್ರೀಡೆಯಲ್ಲಿ ತಮ್ಮನ್ನು ತಾವು ಸಾಮಾನ್ಯವಾಗಿ ತೊಡಗಿಸ್ಕೊಂಡಿರ್ತಾರೆ. ಆಟ ಪಾಠಗಳಲ್ಲಿ ಅಲ್ಲಿ ಕ್ರೀಡಾ ಕ್ಷೇತ್ರದಲ್ಲೇ ಸಾಧನೆ ಮಾಡಬೇಕಂತ ಏನಿಲ್ಲ. ಕೆಲವರು ಆಟ ಓಟದಲ್ಲಿ ಭಾಗವಹಿಸ್ತಕ್ಕಂಥದ್ದು, ಆಟಗಳಲ್ಲಿ ಇಂಟ್ರೆಸ್ಟ್ ತೋರಿಸ್ತಕ್ಕಂಥದ್ದು, ಅಥವಾ ಏ ಚೆನ್ನಾಗಿ ಆಡ್ತಾನೆ ಅಂತಕ್ಕಂಥದ್ದನ್ನು ಮಾತುಗಳನ್ನು ಪಡ್ಕೊಳ್ತಕ್ಕಂಥದ್ದು ಇರುತ್ತೆ. ಇನ್ನು ಆರನೇ ಮನೆಯಲ್ಲಿ ಕುಜ ಇದ್ದಾಗ ಇದು ಕುಜನಿಗೆ ಉತ್ತಮ ಸ್ಥಾನ ಅಲ್ಲ, ರೋಗಸ್ಥಾನ, ಹಾಗೆಯೇ ಇಲ್ಲಿ ಸಾಲದ ಸ್ಥಾನ, ಜೊತೆಗೆ ಆರನೇ ಮನೆ ಶತ್ರು ಸ್ಥಾನನೂ ಹೌದು. ಇಲ್ಲಿ ಕುಜನಿಗೆ ಭಾಳಷ್ಟು ಶತ್ರುಗಳು ಹುಟ್ಟತಕ್ಕ ಹುಟ್ಕೊಳ್ತಕ್ಕಂಥದ್ದು. ಯಾಕೆಂದರೆ ಸ್ವಯಂ ಎನರ್ಜಿ ಜಾಸ್ತಿ ಇರ್ತಕ್ಕಂಥದ್ದು, ಏನಾದರೂ ಜಗಳ ಮಾಡ್ಕೊಂಡ್ರಂತೂ ತುಂಬ ಕೆಟ್ಟದಾಗಿರುತ್ತೆ ಪರಿಣಾಮಗಳು. ಅಂದರೆ ಇಬ್ಬರೂ ಕೂಡ ಬಹಳ ಬಡ್ದಾಡ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮತ್ತು ಇಲ್ಲಿ ಆರನೇ ಮನೆಯಲ್ಲಿ ಕುಜ ಇದ್ದಾಗ ಬಹಳಷ್ಟು ರಕ್ತಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆ ವ್ಯಕ್ತಿಗೆ ಉಂಟಾಗ್ತಕ್ಕಂಥದ್ದು. ಅದು ಹಿಮೋಗ್ಲೋಬಿನ್ ವಿಚಾರ ಇರ್ಬೋದು, ಅಥವಾ ರಕ್ತದಲ್ಲಿ ಏರಿಳಿತಗಳು, ಅಥವಾ ಈಗ ರೆಡ್ ಬ್ಲಡ್ ಸೆಲ್ಸ್ಗಳು ಕಡಿಮೆ ಆಗ್ತಕ್ಕಂಥದ್ದು, ಅಥವಾ ಪ್ಲೇಟ್ಲೆಟ್ ಕಡಿಮೆ ಆಗ್ತಕ್ಕಂಥದ್ದು, ಏನಾದರೂ ಫಿವರ್ ಫಿವರ್ ಬಂದು ಈ ಥರ ಹೆಚ್ಚು ಕಡಿಮೆಗಳು ಒಂದು ರಕ್ತಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಆಗಬಹುದು. ಈ ರೀತಿಯಾಗಿ ಆರನೇ ಮನೆಯಲ್ಲಿದ್ದಾಗ ಕೆಲವೊಂದು ಕೋರ್ಟ್ ಕಾಯ ಕೋರ್ಟ್ಗೆ ಹೋಗ್ತಕ್ಕಂಥದ್ದು, ಕೆಲವೊಂದು ಕೇಸ್ಗಳನ್ನು ಅಟೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ ಇವರಿಗೆ. ಆದರೆ ಇಲ್ಲಿ ಕುಜ ಆರನೇ ಮನೆಯಲ್ಲಿದ್ದಾಗ ಲಾಯರ್ ಆದರೆ ಆ ಒಂದು ಕ್ಷೇತ್ರದಲ್ಲಿ ಇವರು ಹೆಚ್ಚು ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಏಳನೇ ಮನೆಯಲ್ಲಿ ಕುಜ, ಏಳನೇ ಮನೆ ಕುಜ ಕೂಡ ಅಷ್ಟೊಂದು ಉತ್ತಮವಾದಂಥದ್ದಲ್ಲ. ಯಾಕೆ ಅಂತಂದರೆ ಏಳನೇ ಮನೆ ಯಾವ ಒಂದು ವಿಷಯಗಳನ್ನ ಒಳಗೊಂಡಿರುತ್ತೆ ಅಂದರೆ partner, business partner, life partner. ಸಾಮಾನ್ಯವಾಗಿ ಇವರು ಅವರನ್ನು ಕಂಟ್ರೋಲ್ ಮಾಡೋಕ್ಕೆ ನೋಡ್ತಾರೆ. ಕುಜನಿಗೆ ಜಾಸ್ತಿ ಎನರ್ಜಿ ಇರುತ್ತೆ, ಅದಕ್ಕೆ ಕಂಟ್ರೋಲ್ ಮಾಡ್ತಾರೆ. ಒಂದು ವೇಳೆ ಅವರು ಒಪ್ಪಿಲ್ಲ ಅಂತಂದರೆ ಅಲ್ಲಿ ಜಗಳಗಳಾಗ್ತಕ್ಕಂಥ ಸಾಧ್ಯತೆ ಮತ್ತು ಇಬ್ಬರ ನಡುವೆ ಮನಸ್ತಾಪ, ಕಲಹಗಳು ನಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಏಳನೇ ಮನೆಯಲ್ಲಿ ಕುಜ ಇದ್ದಾಗ ಕುಜನ ಎನರ್ಜಿಯನ್ನು ಒಂದು ರೈಟ್ ಡೈರೆಕ್ಷನಲ್ಲಿ ಮೊದಲೇ ತಗೊಂಡೋಗ್ಬೇಕು. ಆಗ ಅದು ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡುತ್ತೆ, ಅತ್ಯುತ್ತಮ ಸಾಧನೆಯ ಕಡೆಗೂ ವ್ಯಕ್ತಿಯನ್ನು ಕರ್ಕೊಂಡು ಹೋಗುತ್ತೆ. ಇನ್ನು ಎಂಟನೇ ಮನೆ ಕುಜ ಕೆಲವೊಂದು ಸಾರಿ ಏನಾಗುತ್ತೆ ಅಂತಂದರೆ ಆಕ್ಸಿಡೆಂಟ್ಗಳು, ಆಪರೇಷನ್ನು ಈ ಥರ ಆಗುವಂತಹ ಸಾಧ್ಯತೆ ಇರುತ್ತೆ. ಆದರೆ ಗುರುವಿನ ದೃಷ್ಟಿ ಇದ್ದಾಗ, ಗುರು ಜೊತೆಯಲ್ಲಿದ್ದಾಗ ಇವುಗಳೆಲ್ಲ ಅವಾಯ್ಡ್ ಆಗುತ್ತೆ. ಆದರೆ ಎಂಟನೇ ಮನೆಯಲ್ಲಿ ಕುಜ ಇದ್ದಾಗ ಸಾಮಾನ್ಯವಾಗಿ ಇವರು ಇಂಜಿನಿಯರಿಂಗ್ ಅಥವಾ ಒಳ್ಳೆಯ ಡಾಕ್ಟರ್, ಸರ್ಜನ್ ಆಗಿರ್ತಾರೆ. ಜೊತೆಗೆ ಎಂಟನೇ ಮನೆಯಲ್ಲಿ ಕುಜ ಇದ್ದಾಗ ಇಲ್ಲಿ ಕುಜ ಕೆಲವೊಂದು ಗುಪ್ತ ವಿದ್ಯೆಗಳನ್ನು ಕಲಿಯೋದಕ್ಕೆ, ಅದರಲ್ಲಂತೂ ರಾಹು ಜೊತೆ ಸೇರಿಕೊಂಡ್ರೆ ಕೆಲವೊಂದು ಗುಪ್ತ ವಿದ್ಯೆಗಳನ್ನು ಇವರು ಕಲಿಯುವಂಥ ಸಾಧ್ಯತೆ, ಅಂದರೆ ತಾಂತ್ರಿಕ ವಿದ್ಯೆಗಳನ್ನು ಕಲಿತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಎಂಟನೇ ಮನೆ ಕುಜ ಇದ್ದಾಗ ಸ್ವಲ್ಪ ಎಚ್ಚರಿಕೆಯಲ್ಲಿ ಇರಬೇಕು. ಯಾಕೆ ಅಂತಂದರೆ ಇಲ್ಲಿ ಕೆಲವೊಂದು ಸಾರಿ ಕಲಹ, ಹೊಡೆದಾಟ, ಬಡ್ದಾಟಗಳು ಜೊತೆಗೆ ಏನಾದರೂ ಒಂದು ಹೆಚ್ಚು ಕಡಿಮೆ ಆಯಿತು ಅಂತಂದರೆ ನಾನು ಸುಸೈಡ್ ಮಾಡ್ಕೋಬೇಕು ಅಂತ ಈ ಥರದ ವಿಚಾರಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆದರೆ ಸರಿಯಾದ ದಿಶೆಯಲ್ಲಿ ಕುಜನ ಎನರ್ಜಿಯನ್ನು ಹಾಕ್ತಾ ಹೋದರೆ ಎಂಟನೇ ಮನೆಯಲ್ಲಿ ಕುಜ ಅತ್ಯದ್ಭುತವಾದಂಥದ್ದನ್ನು ಕಂಡು ಏನಾದರೂ ಕಂಡುಹಿಡಿದು ದೇಶಕ್ಕೆ ಕೊಡುಗೆ ಕೊಡೋದ್ರಲ್ಲಿನೂ ಆಶ್ಚರ್ಯ ಇಲ್ಲ. ಇನ್ನು ಒಂಬತ್ತನೇ ಮನೆಯ ಕುಜ, ಒಂಬತ್ತನೇ ಮನೆಯಲ್ಲಿ ಕುಜ ಇದ್ದಾಗ ಇದು ಧರ್ಮದ ಸ್ಥಾನ, ಕುಜನಿಗೆ ಉತ್ತಮ ಸ್ಥಾನನೇ. ಇಲ್ಲಿ ವ್ಯಕ್ತಿಯಲ್ಲಿ ಸ್ವಲ್ಪ ದೇಶಭಕ್ತಿ ಅಥವಾ ತನ್ನ ಊರು ಅಥವಾ ಭಾಷೆ ಕಡೆ ಭಕ್ತಿ, ಯಾವುದಾದ್ರೂ ಒಂದು ವಿಷಯದಲ್ಲಿ ಭಕ್ತಿ ವಿಪರೀತವಾಗಿರುತ್ತೆ. ಅದು ದೇಶದ ಬಗ್ಗೆ ಇರ್ಬೋದು, ಅಥವಾ ಭಾಷೆ ಬಗ್ಗೆ ಇರ್ಬೋದು, ಅಥವಾ ಜಾತಿ ಬಗ್ಗೆ ಇರ್ಬೋದು, ಅಥವಾ ಮನೆತನದ ಬಗ್ಗೆ ಇರ್ಬೋದು. ಅವರು ಸಂಪೂರ್ಣವಾಗಿ ಇಲ್ಲಿ ಅದನ್ನು ರಕ್ಷಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾರೆ. ನನ್ನ ಭಾಷೆ ರಕ್ಷಿಸಬೇಕು, ನನ್ನ ಮನೆ ರಕ್ಷಿಸಬೇಕು, ನನ್ನ ಮನೆತನ ರಕ್ಷಿಸಬೇಕು, ಈ ರೀತಿಯಾದಂಥ ಒಂದು ಕಾರ್ಯದಲ್ಲಿ ಅವರು ಸದಾ ತಮ್ಮನ್ನು ತೊಡಗಿಸ್ಕೊಂಡಿರ್ತಾರೆ. ಯಾರಾದರೂ ಅದರ ಬಗ್ಗೆ ಏನಾದರೂ ಹೇಳಿದ್ರೆ ಇವ್ರಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಇನ್ನು ಹತ್ತನೇ ಮನೆಯ ಕುಜ ಉತ್ತಮನೇ. ಹತ್ತನೇ ಮನೆಯಲ್ಲಿ ಕುಜ ಇದ್ದಾಗ ಈ ಮಿಲ್ಟ್ರಿ, ಪೊಲೀಸ್ ಹುದ್ದೆಯನ್ನು ತುಂಬ ಉನ್ನತವಾದಂಥ ಸ್ಥಾನದಲ್ಲಿ ಇವರು ಇರ್ತಾರೆ. ಮತ್ತು ಇವರಿಗೆ ಒಳ್ಳೆಯ ಹೆಸರು, ಕೀರ್ತಿಯನ್ನು ಇವರು ಸಂಪಾದಿಸ್ಕೊಂಡಿರ್ತಾರೆ. ಆ ಹತ್ತನೇ ಮನೆಯಲ್ಲಿ ಕುಜ ಇದ್ದಾಗ ಇವರಿಗೆ ಒಳ್ಳೆಯ ಹೆಸರು ಜೊತೆಗೆ ಅನೇಕ ಒಂದು ಪ್ರಶಸ್ತಿ ಸಹಿತ ಬರುವಂಥ ಸಾಧ್ಯತೆ ಇರುತ್ತೆ. ಆದರೆ ಉದ್ಯೋಗದಲ್ಲಿ ಒಂದು ವೇಳೆ ಈ ಥರದ ಉದ್ಯೋಗದಲ್ಲಿ ಇಲ್ಲ, ಬೇರೆ ಯಾವುದಾದ್ರೂ ನಾರ್ಮಲ್ ಉದ್ಯೋಗದಲ್ಲಿ ಇದ್ದರೆ ಇವರು ಸಾಮಾನ್ಯ ಅಲ್ಲಿ ಜಗಳ ಆಡಿಕೊಂಡು ಆ ಉದ್ಯೋಗವನ್ನು ಬಿಟ್ಟು ಬರ್ತಕ್ಕಂಥದ್ದು, ಅಲ್ಲಿ ನನಗೆ ಸೆಟ್ ಆಗ್ತಿಲ್ಲ ಅಂತಕ್ಕಂಥದ್ದು ಇರುತ್ತೆ. ಹನ್ನೊಂದನೇ ಮನೆ ಕುಜ, ಹನ್ನೊಂದನೇ ಮನೆಯಲ್ಲಿ ಕುಜ ಇದ್ದಾಗ ಫ್ರೆಂಡ್ಸ್ ಸರ್ಕಲಲ್ಲಿ ಸದಾ ಇವರದ್ದು ಜಗಳ ಇರತ್ತೆ. ಯಾವತ್ತೂ ಒಂದು ಜಗಳ ಆಡ್ತಾನೆ ಅಂತ ಹೇಳ್ತಿರ್ತಾರೆ. ಯಶಸ್ಸು, ಲಾಭ, ಕೀರ್ತಿಯನ್ನು ತಂದುಕೊಟ್ಟರು ಸಹಿತವಾಗಿ ತನ್ನ ಒಂದು ಫ್ರೆಂಡ್ಸ್ ಜೊತೆಗೆ, ರಿಲೇಟಿವ್ಸ್ ಜೊತೆಗೆ ಸಣ್ಣ ಪುಟ್ಟ ಮನಸ್ತಾಪಗಳು ಅಥವಾ ಕಲಹಗಳು ಇದ್ದೇ ಇರುತ್ತೆ. ಇನ್ನು ಹನ್ನೆರಡನೇ ಮನೆ ಕುಜ, ಹನ್ನೆರಡನೇ ಮನೆ ಕುಜನಿಗೂ ಅಷ್ಟು ಅತ್ಯುತ್ತಮ ಸ್ಥಾನ ಅಲ್ಲ. ಯಾಕೆಂದರೆ ಇದು ರೋಗದ ಜೊತೆಗೆ ಹಾಸ್ಪಿಟ್ಲನ್ನು ಸೂಚಿಸ್ತಕ್ಕಂತಹ ಸ್ಥಾನ, ಜೊತೆಗೆ ಜೈಲು ವಾಸವನ್ನು ಅನುಭವಿಸ್ತಕ್ಕಂಥದ್ದು. ಏನಾದರೂ ಕುಜ ತನ್ನ ಒಂದು ಎನರ್ಜಿಯನ್ನು ಬೇರೆ ಕಡೆಗೆ ತೊಡಗಿಸಿದಲ್ಲಿ ಜೈಲು ವಾಸವನ್ನು ಅನುಭವಿಸ್ಬೇಕಾಗತ್ತೆ. ಅಥವಾ ಇಲ್ಲಿ ಕುಜನಿಗೆ ಬಹಳ ಏನಾದರೂ ಕುಜಗ್ರಹ ಇದ್ದಾಗ ಬಹಳಷ್ಟು ಕಾಯಿಲೆ ಆಗಿ ಹಾಸ್ಪಿಟಲೈಸ್ಡ್ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅಂದರೆ ಬಾಡಿಯಲ್ಲಿ ಆಪ್ರೇಷನ್ ಆಗಿ ಬ್ಲಡ್ಡನ್ನು ಬ್ಲಡ್ಡು ಹೊರಬರತಕ್ಕಂತಹ ಯಾವುದೇ ಒಂದು ಆಪ್ರೇಷನ್ ಆಗ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಆದರೆ ಹನ್ನೆರಡನೇ ಮನೆಯಲ್ಲಿ ಕುಜ ಇದ್ದಾಗ ಅವನ ಒಂದು ಎನರ್ಜಿಯನ್ನು ಮೆಡಿಟೇಷನ್ ಅಥವಾ ಸ್ಪಿರಿಚುಯಾಲಿಟಿ ಕಡೆಗೂ ಸ್ವಲ್ಪ ಡೈವರ್ಟ್ ಮಾಡಿದಾಗ ಕುಜ ನ ಒಂದು ಮನಸ್ಥಿತಿ ಅಂದರೆ ಎನರ್ಜಿ ಹೈ ಇರುತ್ತೆ, ಕೋಪ ಇರುತ್ತೆ, ಸ್ವಲ್ಪ ಬಿಸಿ ಜಾಸ್ತಿ ಇರುತ್ತೆ, ಅಂದರೆ ವ್ಯಕ್ತಿ ಕೂಲ್ ಆಗ್ತಾ ಹೋಗ್ತಾನೆ. ಈ ರೀತಿ ಲಗ್ನದಿಂದ ಹನ್ನೆರಡು ಮನೆಗಳಲ್ಲಿ ಕುಜ ಇದ್ದಾಗ ಕುಜನ ಎನರ್ಜಿಯನ್ನು ಅರ್ಥ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಕುಜನನ್ನು ಬಳಸ್ಕೊಳ್ತಾ ಹೋದರೆ ಆಯಾ ಮನೆಗೆ ಸಂಬಂಧಪಟ್ಟಂತೆ ಕೆಲವೊಂದು ನೆಗೆಟಿವ್ ಆಗಿರುವಂಥದ್ದು, ಪಾಸಿಟಿವ್ ಅಂತಂದರೆ ಸರಿ, ನೆಗೆಟಿವ್ ಆಗಿರುವಂಥದ್ದನ್ನು ಸಹಿತ ನಾವು ಬದಲಾಯಿಸಿ ಪಾಸಿಟಿವ್ ಆಗಿ ಮಾಡ್ಕೊಳ್ಬೋದು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.